Anchor Anushree ಮದುವೆಯಾಗಿ 4 ತಿಂಗಳು ಆಗ್ತಾ ಬಂದ್ರೂ ಕೂಡ Anushree ಅವರ ಮದುವೆ ಸುದ್ದಿ, ಅವರ ಪತಿ ಬಗ್ಗೆ, ಅವ್ರ ಬಗ್ಗೆ ಏನೇ ಬಂದ್ರೂ ಕೂಡ ಸುದ್ದಿ ಆಗ್ತಾನೆ ಇದೆ. Anushree ಅವರು ಹನಿಮೂನ್ಗೆ ಹೋದ್ರು ಕೂಡ ಅದು ಒಂದು ಸುದ್ದಿ, ವಾಪಸ್ DKD ಶೋಗೆ ಬಂದ್ರು ಕೂಡ ಸುದ್ದಿ. ಹೀಗೆ Anushree ಅವರು ಏನ್ ಮಾಡಿದ್ರು ಕೂಡ ಮದ್ವೆ ಆದ್ಮೇಲೆ ಒಂದು ಪಟ್ಟು ಜಾಸ್ತಿನೇ ಸುದ್ದಿ ಆಗ್ತಾ ಇದ್ದಾರೆ. ಆದ್ರೆ ಈಗ ಸುದ್ದಿ ಆಗಿರೋದು ಏನಕ್ಕಪ್ಪ ಅಂತಂದ್ರೆ, ಒಂದೇ ಒಂದು ಫೋಟೋ ವೈರಲ್ ಆಗಿದೆ, Anushree ಮತ್ತು ಅವರ ಹಸ್ಬೆಂಡ್ ಜೊತೆ ಇರುವಂತ ಒಂದು ಫೋಟೋ. ಈ ಫೋಟೋ ಅಂತೂ ಸಖತ್ತು ಸುದ್ದಿ ಮಾಡ್ತಾ ಇದೆ. ಯಾಕಂದ್ರೆ ಈ ಫೋಟೋವನ್ನ ನೋಡಿದವರು ಹೇಳ್ತಾ ಇದ್ದಾರೆ, Anushree ಶೀಘ್ರದಲ್ಲೇ ಕೊಡ್ತಾ ಇದ್ದಾರೆ ಸಿಹಿ ಸುದ್ದಿ ಅಂತ. ಎಸ್, Anushree ಅವರು ಇತ್ತೀಚೆಗಷ್ಟೇನೆ ಒಂದು DKDನಲ್ಲಿ ಶೋನ ಮುಗಿಸ್ಕೊಂಡು, ಆಂಕರಿಂಗ್ನ ಮುಗಿಸ್ಕೊಂಡು ಅವರ ಪತಿ ಜೊತೆ ಹನಿಮೂನ್ಗೆ ಹೋಗಿದ್ರು, ಊಟಿಗೆ ಹೋಗಿದ್ರು ಅಂತ ಹೇಳಲಾಗ್ತಿದೆ. ಸೊ ಊಟಿಯಿಂದ ವಾಪಸ್ ಬರ್ಬೇಕಾದ್ರೆ Anushree ಅವರು ಅವರ ಪತಿ ಜೊತೆ ಇರುವಂತಹ ಒಂದು ಫೋಟೋ ವೈರಲ್ ಆಗಿದೆ. ಈ ಫೋಟೋದಲ್ಲಿ Anushree ಅವರು ಹೊಟ್ಟೆ ಮೇಲೆ ಕೈಯನ್ನ ಇಟ್ಕೊಂಡಿದ್ದಾರೆ. ಸೀರೆ ಉಟ್ಕೊಂಡಿರೋಂಥ ಕಾರಣ ಅವರ ಹೊಟ್ಟೆ ಮೇಲೆ ಒಂದು ಕೈಯನ್ನ ಇಟ್ಕೊಂಡಿದ್ದಾರೆ. ಇದನ್ನ ನೋಡಿದಂತಹ ಇವರ ಫ್ಯಾನ್ಸ್ ಸೋಷಿಯಲ್ ಮೀಡಿಯಾ ತುಂಬಾ ಒಂದು ಸುದ್ದಿ ಓಡಾಡ್ತಾ ಇದೆ. ಏನಪ್ಪಾ ಅಂತಂದ್ರೆ Anushree ಅವರು ಗುಡ್ ನ್ಯೂಸ್ನ ಕೊಡ್ತಾ ಇದ್ದಾರೆ, ಸೊ Anushree ಅವರು ತಾಯಿ ಆಗ್ತಾ ಇದ್ದಾರೆ ಅಂತ. 2025ರಲ್ಲಿ ಮದುವೆ ಆದ್ರು, 2026ರಲ್ಲಿ ಪುಟಾಣಿ ರೋಷನ್ ಇಲ್ಲಾಂದ್ರೆ ಪುಟಾಣಿ Anushree ಬರ್ತಾರೆ ಅಂತ ಹೇಳಿ ಓಡಾಡ್ತಾ ಇದೆ. ಸೊ 2025ರ ಆಗಸ್ಟ್ನಲ್ಲಿ Anushree ಅವರು ಮದುವೆಯನ್ನ ಆಗಿದ್ರು, ಅವರು ಇಷ್ಟಪಟ್ಟಂತಹ ರೋಷನ್ ಅವರ ಹುಡುಗ ಜೊತೆನಲ್ಲೇನೆ. ಇದನ್ನ ಯಾರಿಗೂ ಕೂಡ ಹೇಳಿರ್ಲಿಲ್ಲ Anushree ಅವರು, ಸಸ್ಪೆನ್ಸ್ ಆಗಿ ಇಟ್ಟಿದ್ರು. ಎಲ್ಲರೂ ಕೂಡ ಹೇಳ್ತಾ ಇದ್ರು ರೋಷನ್ ಬಗ್ಗೆ, ರೋಷನ್ ಅನ್ನುವಂಥ ಹುಡುಗನ Anushree ಮದುವೆ ಆಗ್ತಾ ಇದ್ದಾರೆ ಅಂತ. ಬಟ್ ಇದ್ರ ಬಗ್ಗೆ ಎಲ್ಲೂ ಕೂಡ Anushree ಅವರು ರಿವೀಲ್ ಮಾಡಿರ್ಲಿಲ್ಲ. ಕೊನೆಗೆ ಎಲ್ಲ ಅವರ ನೆಂಟರು ಮತ್ತೆ ಅವರ ಕುಟುಂಬಸ್ಥರ ಜೊತೆ ಮಾತ್ರ ಅವರು ಮದುವೆಯನ್ನ ಆದ್ರು. ಅದಾದ ನಂತರನೇ ಅವರು ಒಂದು ಪ್ರೆಸ್ ಮೀಟ್ ಅನ್ನ ಮಾಡಿ ತಾವು ಮದುವೆ ಆಗಿರುವಂತಹ ಹುಡುಗನ ಬಗ್ಗೆ ಹೇಳಿದ್ರು. ಸೊ ಇದೆಲ್ಲ ಒಂಥರ ಸಸ್ಪೆನ್ಸ್ ಅಲ್ಲೇ ನಡೀತು. ಅದಾದ ನಂತರ ಅವರು ಝೀ ಕುಟುಂಬಕ್ಕೆ ಬಂದ್ರು. ಝೀ ಕುಟುಂಬದಲ್ಲಿ ಸಿಬ್ಬಂದಿಗೆ ಅವರು ಒಂದು ಊಟವನ್ನ ಹಾಕ್ಸಿದ್ರು. ಯಾಕಂದ್ರೆ ಮದುವೆಗೆ ಎಲ್ಲರನ್ನೂ ಕರೀಲಿಕ್ಕೆ ಆಗ್ಲಿಲ್ಲ ಅನ್ನೋಂತಹ ಕಾರಣಕ್ಕೋಸ್ಕರ ಎಲ್ಲಾ ಸಿಬ್ಬಂದಿ ವರ್ಗದವ್ರಿಗೂ ಕೂಡ ಊಟವನ್ನ ಹಾಕ್ಸಿದ್ರು. ಈ ಟೈಮಲ್ಲಿ ಸಮೀರ್ ಆಚಾರ್ಯ ಅವರ ಪತ್ನಿ ಹೇಳಿದ್ರು, ಆದಷ್ಟು ಬೇಗ ಗುಡ್ ನ್ಯೂಸ್ ಅನ್ನ ಕೊಡಿ ಅಂತ ಹೇಳಿ. ಆಗ Anushree ಅವರು ನನಗೂ ಹೆಣ್ಮಗು ಅಂದ್ರೆ ತುಂಬಾ ಇಷ್ಟ ಅಂತ ಹೇಳಿದ್ರು. ಸೊ ಇದು ಕೂಡ ತುಂಬಾನೇ ವೈರಲ್ ಆಗಿತ್ತು. ಹಾಗಾದ್ರೆ ಶೀಘ್ರದಲ್ಲಿ ಕೊಡ್ತಾರೆ Anushree ಅವರು ಒಂದು ಗುಡ್ ನ್ಯೂಸ್ ಅಂತ. ಬಟ್ ಈ ಒಂದು ಫೋಟೋ ಇದೆಯಲ್ಲ, ಈ ಫೋಟೋ ವೈರಲ್ ಆಗ್ತಾ ಇದ್ದಿದ್ದೇ ಆಗಿದ್ದು ಎಲ್ಲ ಕಡೆ ಕೂಡ ಓಡಾಡ್ತಾ ಇರೋದು ಒಂದೇ ಮಾತು, Anushree ತಾಯಿ ಆಗ್ತಾ ಇದ್ದಾರೆ ಅಂತ. ಸೊ Anushree ಅವರು ನಿಜವಾಗ್ಲೂ ತಾಯಿ ಆಗ್ತಿದ್ರೆ ತುಂಬಾನೇ ಖುಷಿ ಇದೆ. ಮುಂದಿನ ವರ್ಷ ಅವರ ಜೀವನದಲ್ಲಿ ಒಂದು ಪುಟಾಣಿಯನ್ನ ಎಂಟ್ರಿ ಆಗ್ತಿದೆ ಅಂತಂದ್ರೆ ಅದು ಖುಷಿ 100 ಪಟ್ಟು ಜಾಸ್ತಿ ಮಾಡುತ್ತೆ ಅಲ್ವಾ. ಸೊ Anushree ಅವರು ಇದ್ರ ಬಗ್ಗೆ ರಿವೀಲ್ ಮಾಡ್ತಾರಾ? ಹೌದು, we are 3 ಅಂತ ಏನಾದ್ರು ಅವರು ಹಾಕೊಳ್ತಾರ ಅವರ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ಬೇಕಿದೆ. ಅಥವಾ ಇದನ್ನು ಕೂಡ ಸಸ್ಪೆನ್ಸ್ ಆಗಿ ಇಟ್ಟು ಮುಂದೊಂದು ದಿನ ಆಂಕರಿಂಗ್ಗೆ ಬರ್ಬೇಕಾದ್ರೆ ಒಂದು ಸಸ್ಪೆನ್ಸ್ ರೀತಿಯಲ್ಲಿ ಹೇಳ್ತಾರ, ಎಲ್ಲರಿಗೂ ಸರ್ಪ್ರೈಸ್ ಅನ್ನ ಕೊಡ್ತಾರ ಅವರ ಫ್ಯಾನ್ಸಿಗೆ ಅಂತ ಕಾದ್ ನೋಡ್ಬೇಕಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ನೀವಿನ್ನೂ ನಮ್ಮ D special Kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.